ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿ ಅಭ್ಯರ್ಥಿಯಾಗಿ ಡಾಕ್ಟರ್ ಕೆ ಸುಧಾಕರ್ಗೆ ಟಿಕೆಟ್ ಘೋಷಣೆಯಾದಾಗನಿಂದಲೂ ಒಂದಲ್ಲ ಒಂದು ರೀತಿ ಸಮಸ್ಯೆ ಎದುರಾಗುತ್ತಿದ್ದು, ಸ್ವಪಕ್ಷದಿಂದಲೇ ಅಸಮಾಧಾನ ಒಂದು ಕಡೆಯಾದರೆ ಜೆಡಿಎಸ್ ಪಕ್ಷದ ಮುಖಂಡರು ಬೆಂಬಲ ನೀಡಲು ನಿರಾಕರಿಸಿ ಪಕ್ಷಕ್ಕೆ ರಾಜೀನಾಮೆ ನೀಡುವ ಮೂಲಕ ಶಾಕ್ ನೀಡಿದ್ದರು. ಇದರ ಬೆನ್ನಲ್ಲೇ ಇಂದು ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ತಾಲೂಕು ವ್ಯಾಪ್ತಿಯಲ್ಲಿ ಜೆಡಿಎಸ್ ಮುಖಂಡ ಸಮಾವೇಶ ನಡೆಸಿ ಸ್ಥಳೀಯ ಹಾಗೂ ರಾಜ್ಯ ಜೆಡಿಎಸ್ ಮುಖಂಡರಿಗೆ ಕ್ಷಮೆ ಕೇಳಿ ಎಲ್ಲರ ಗಮನ ಸೆಳೆದರು.
ಜನತಾದಳವನ್ನು ಬಿಟ್ಟಿದ್ದಾರೆ. ಮುಖ್ಯವಾಗಿ ಕುಮಾರಣ್ಣನ ಪ್ರೀತಿಯಿಂದ ವಂಚಿತರಾಗಿದ್ದಾರೆ ಅಂತ ನಾನು ಹೇಳ್ತೀನಿ. ಅವರು ಬಹಳ ನಂಬಿಕೆ ಇಟ್ಕೊಂಡಿದ್ರು. ಅವರು ನನಗೆ 3-4 ದಿವಸದಿಂದ ಕೂಡ ಹೇಳಿದ್ರು, ಇಲ್ಲ ಡಾಕ್ಟ್ರೆ, ಅವ್ರು ಹೋಗೋದಿಲ್ಲ, ಅವ್ರ ಮನೆಯಲ್ಲಾದ್ರೂ ಇದ್ದಾರೆ, ನಮ್ಮ ಪಕ್ಷ ಬಿಟ್ಟು ಕಾಂಗ್ರೆಸ್ ಹೋಗೋದು ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಅವ್ರ ತಂದೆ ಇಡೀ ಅವರ ಜೀವನ ಅವರು ಜನತಾದಳಕ್ಕೆ ಮುಡಿಪಾಗಿಟ್ಟಿದ್ರು, ಕಾಂಗ್ರೆಸ್ನ ವಿರುದ್ಧವಾಗಿ ಇದ್ದಂಥ ಧೋರಣೆಯನ್ನ ಇಟ್ಕೊಂಡಿದ್ರು. ಹಾಗಾಗಿ ಅವ್ರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಹೇಳಿದ್ರು. ನಾನು ಪತ್ರಿಕೆಗಳಲ್ಲಿ ಕೆಲವೊಮ್ಮೆ ನೋಡಿದೆ, ಅಭ್ಯರ್ಥಿ ಆಗಿದ್ದಂಥವ್ರು ಬರಲೇ ಇಲ್ಲ, ನಮ್ಮ ಮನೆಗೆ ಬರಲೇ ಇಲ್ಲ, ನನಗೆ ಕೇಳಲೇ ಇಲ್ಲ. ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷ ಅಲ್ಲ. ಆದಂಥ ಸಂದರ್ಭದಲ್ಲಿ ನಮಗೆ ಗೊತ್ತಿದೆ, ನನಗೆ ಬಿ ಫಾರ್ಮ್ ಸಿಕ್ಕಿದ್ದು ಎರಡನೇ ಪಟ್ಟಿಯಲ್ಲಿ, ಕೊನೆ ಪಟ್ಟಿಯಲ್ಲಿ. ಆಗ ಕುಮಾರಣ್ಣವರು ನನಗೆ ಹೇಳಿದ್ರು, ಡಾಕ್ಟ್ರೆ ನೀವು ಯಾಕೆ ಮಾತಾಡೋದು ಹೋಗ್ಬೇಡಿ ಈಗ ಜನತಾದಳದವ್ರನ್ನ, ನಾನೇ ಎಲ್ಲ ಮಾಜಿ ಶಾಸಕರುಗಳನ್ನ, ನಮಗೆ 23ರಲ್ಲಿ ಅಭ್ಯರ್ಥಿಗಳಾಗಿದ್ದಂಥವ್ರನ್ನ ನಾನು ಮನೆಗೆ ಕರೆಸ್ತೀನಿ, ನಿಮ್ಮನ್ನು ಕರೆಸ್ತೀನಿ. ಅವರು ಕೆಲವು ವಿಷಯಗಳಿದ್ದಾವೆ ನಮ್ಮ ಜೊತೆ ಚರ್ಚೆ ಮಾಡೋಕ್ಕೆ, ಕೂಲಂಕುಷವಾಗಿ ನಾವು ಚರ್ಚೆ ಮಾಡಿ ಅಲ್ಲಿಂದ ನೀವು ಮುಂದುವರಿಬೇಕು ಅಂತ ಹೇಳಿ.
ನಾನು ಅಧಿಕಾರದಲ್ಲಿ ಇದ್ದ ವೇಳೆ ಉದ್ದೇಶಪೂರ್ವಕವಾಗಿ ಏನು ಮಾಡಿಲ್ಲ. ಸ್ಥಳೀಯ ಮುಖಂಡರು ಒತ್ತಾಯಪೂರ್ವಕವಾಗಿ ಕೆಲವು ವಿಷಯಗಳನ್ನು ಮಾಡಿಸಿದ್ದಾರೆ. ಅದರ ಬಗ್ಗೆ ನನಗೆ ಅರಿವಿಲ್ಲ. ಆದ್ದರಿಂದ ಯಾರಿಗಾದರೂ ನೋವಾಗಿದ್ದು ತೊಂದರೆಯಾಗಿದ್ರೆ ಕ್ಷಮೆ ಕೇಳುತ್ತೇನೆ ಎಂದು ಸಭೆಯಲ್ಲಿ ಕ್ಷಮೆಯಾಚನೆ ಮಾಡಿದ್ದಾರೆ. ಇನ್ನು ಈ ಹಿಂದೆ ನಡೆದಂತಹ ಯಾವುದೇ ಘಟನೆಗಳೆಲ್ಲ ಮರೆತು ಬಿಡಿ, ನಿಮ್ಮ ಕಷ್ಟ ಸುಖಗಳಿಗೆ ನಿಮ್ಮ ಜೊತೆ ಇರುತ್ತೇನೆ. ಬಿಜೆಪಿ ರಕ್ಷಣೆ ಮಾಡಿದಂತೆ ಜೆಡಿಎಸ್ ಅನ್ನು ರಕ್ಷಣೆ ಮಾಡುತ್ತೇನೆ. ಅದರಂತೆ ಜೆಡಿಎಸ್ ಹಾಗೂ ಬಿಜೆಪಿಯ ಮೈತ್ರಿ ದೀರ್ಘಕಾಲ ಇರುವ ಮೈತ್ರಿಯಾಗಿದ್ದು ಚುನಾವಣೆ ನಂತರ ಕಿತ್ತು ಹೋಗುವಂತಿಲ್ಲ. ಮೈತ್ರಿಯಲ್ಲಿ ನರೇಂದ್ರ ಮೋದಿ ಹಾಗೂ ಕನ್ನಡದ ಪ್ರಧಾನಿಗಳು ದೇವೇಗೌಡರ ಸಮಾಗಮ ಹೊಸ ರಾಜಕೀಯ ದೃಢೀಕರಣವಾಗುತ್ತೆ. ಕಷ್ಟ ಬಂದಾಗ ನಮ್ಮ ನಿಜವಾದ ಶಕ್ತಿ ಬರುತ್ತದೆ. ಈಗ ಶಕ್ತಿ ತೋರಿಸಲು ಇದು ಸುವರ್ಣ ಅವಕಾಶವಾಗಿದ್ದು ನಾಳೆ ಶಕ್ತಿ ಪ್ರದರ್ಶನ ತೋರಿಸುವಂತೆ ಜೆಡಿಎಸ್ ಮುಖಂಡರಿಗೆ ಮನವಿ ಮಾಡಿಕೊಂಡಿದ್ದಾರೆ.
ಮತ್ತು ಅನೇಕರ ಜೊತೆ ನಾನು ಅಧಿಕಾರದಲ್ಲಿ ಇದ್ದಾಗೂ ಕೂಡ ಯಾವತ್ತೂ ಕೂಡ ಜನತಾದಳದ ಕಾರ್ಯಕರ್ತರ ಮೇಲೆ ನಾನು ಏನು ಉದ್ದೇಶಪೂರ್ವಕವಾಗಿ ಏನು ಮಾಡಲಿಕ್ಕೆ ಹೋಗಿಲ್ಲ. ಆದರೆ ರಾಜಕಾರಣದಲ್ಲಿ ನಾವು ಗೊತ್ತಿದೆ, ನನಗೋಸ್ಕರ ಅಲ್ಲದವರು ನಮ್ಮ ಸ್ಥಳೀಯ ಮುಖಂಡರುಗಳು ಕೆಲವು ಒತ್ತಾಯಪೂರ್ವಕವಾಗಿ ನಮ್ಮ ಕೈಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ. ಅದು ನನಗೆ ಮನಸ್ಸಲ್ಲಿ ಇಷ್ಟ ಇಲ್ಲದೆ ಇದ್ರೂ ಕೆಲವು ಮಾಡಿರ್ತೇನೆ. ಅದರಿಂದ ಯಾರಾದರೂ.